ಸೊ ನಾನು ಮತ್ತು ಪವನ ಈಗ ಪೆರ್ಡೂರು ಹಬ್ಬಕ್ಕೆ ಹೊರಟದ್ದು. ಆ್ಯಕ್ಚುಲಿ ಪೆರ್ಡೂರು ಹಬ್ಬ ನಿನ್ನೆ ರಥ ಇಪ್ಪು ನಿನ್ನೆ, ಇವತ್ತು ಸಹ ಹಬ್ಬ ಇತ್ತಂದ್ರೆ ಅದಕ್ಕೆ ಇವತ್ತು ಹೊರಟದ್ದು. ನಿನ್ನೆ ನೈಟ್ ಹೊಯ್ಕಂತ ತಿಳ್ಕೊಂಡದ್ದು, ಆದರೆ ನೈಟ್ ನಾ ಬಪ್ಪತಿ ಲೇಟ್ ಆಯಿತು. ಮತ್ತು ಅವನಿಗೆ ಬಜ್ನೆ ಇದ್ದಿತ್ತಂದ್ರೆ ಹೊಪ್ ಬಜ್ನೆಗೆ ಹೊಪ್ಪಿದ್ದಿತ್ತಂದ್ರೆ ಅದಕ್ಕೆ ಮತ್ತೆ ಹೊಪ್ಕ ಇಲ್ಲ. ಅದಕ್ಕೆ ಈಗ ಮಧ್ಯಾಹ್ನ ಹೊರಟದ್ದು. ಈಗ ಹೋಯ್ ಹಬ್ಬಕ್ಕೆ ಒಂದು ಹೋಯ್ ಬಪ್ಪ ಅಂತ ಒಂದು ರೌಂಡ್ ತಿರುಗಿ ಬಪ್ಪ ಅಂತ. ಫಸ್ಟ್ ಟೈಮ್ ನಾನು ಪೆರ್ಡೂರು ಹಬ್ಬಕ್ಕೆ ಹೋದ್ದು ನೆನಪಿಲ್ಲ. ಸೊ ಇವತ್ತು ಹೋಗ್ಬೋದು ಈಗ. ಸೊ ಪವನ್ ಇಂಡಸ್ಟ್ರಿ ಹತ್ರ ಬಂದಿದೆ. ಪವನ್ ಟೈಲರ್ಸ್ ಕುಂಜಾಲು. ಅಣ್ಣ ಬಾಯ್ ಬಾರ ಬೇಗ, ಆಲ್ರೆಡಿ ಲೇಟ್ ಬಂದಿದ್ದ. ನನಗೆ ಹೇಳ್ದೆ ಆಗಲ್ಲ, ನಾ ಹನ್ನೆರಡುವರೆ ಕಾಲ್ ಮಾಡಿ ನಂಗೆ ಹೇಳ್ದ, ಮತ್ತೆ ನಾ ಬಂದಾಯಿತು ನಾ ಬಂದಾಯಿತು ಅಂತ ಹೇಳ್ದೆ. ನಾ ಬಂದಾದ ಕೂಡ ಇವ ಬರ್ತಿದ್ದ ಈಗ ಮಂಗ. ನಂಗೆ ಮತ್ತೆ ಆಗಲೇ ಬಂದಾಯ್ತು ಬಂದಾಯ್ತು ಅಂತ ಹೇಳ್ತಿದ್ದ. ಬಾರೋ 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 ಬಾರೋ. ಡ್ಯುಯಲ್ ಕ್ಯಾಪ್ಚರ್ ಮಾಡ್ಲಕ್ಕಿದ್ರೆ ಹಂಗೆ ಗೊತ್ತಾ ಈ ಮೊಬೈಲಲ್ಲಿ. ನಾನು ಬತ್ತೆ ನೀನು ಬತ್ತೆ, ನಂಗೂ ಫ್ರೀ ನಿಮಗೂ ಫ್ರೀ ಸತ್ತಣ್ಣ. ಈಗ ಇದು ಯಾವುದೂ ಇಲ್ಲ, ನೈಟ್ ಬಂದಿರುವೆಲ್ಲ ಕಾಣ್ಲಕ್ಕಿದ್ದಿತ್ತು. ಇಲ್ಲೆಲ್ಲ ಸೊ ಪವನ ಬ್ಲೂಬೆರಿ ಎಂತ
ಲೈಟ್ ಕೋಲ್ಡ್ ಇದೆ, ಆಗ್ಬೋದಲ್ಲ?
ಹಾಂ
ಅಂತ ವಿಡಿಯೋ ಮಾಡ್ಕೊಳ್ತೀರಾ?
ಸುಮ್ಮನೆ ನಮ್ಗೆ ಹಾಗೆ
ಹ್ಮ್.
ಹತ್ರ ಮಾರೆ.
ಸಿರಪ್ ಕುಡ್ದೈತಿ ನೋಡ.
ಹ್ಞೂ ಬ್ಲೂಬೆರಿ ಗೋಲಿ ಸೋಡಾ ಜೀರಾ ಕುಡ್ದಂಗಿತ್ತು, ಜೀರಾ ಅಲ್ಲ ಸಿರಪ್ ಕುಡ್ದಂಗಿತ್ತು.
ಸಿರಪ್.
ಆಯ್ತು ಇವ ಇನ್ನೂ ಎಂತ ಗೋಲಿ ಸೋಡಾ ಕುಡು ಬತ್ತಲ. ಫಸ್ಟಿಗೆ ಗೋಲಿ ಸೋಡಾ ಕುಡುವ ಅಂತ ಮತ್ತೆ ಹೊಯ್ಕೊಂಡು ಪೇ ಮಾಡೋದಿಲ್ಲ ಕಟ್ಟಪ್ಪ ನನ್ನ ಮಗ. ಇದೇ ಆಯ್ತು ಮಾರ್ರೆ ನಿಂದ ಕಳ್ಳ.
ಮಲ್ಕೊಂಡ ನಿನ್ನೆ ಲೇಟ್ ಆಗಿ.
ಹ್ಞೂ.